ತೇಜ ವಾಯು ತತ್ವ ಮೂಲ ಭೂಯಿ ಬೀಜ.
ಹೌದೌದು.
ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ.
ಹಾ, ಹೇಳತ್ತಾರ.
ಸರಸ ರೂಪ ರಸಗಂಧ ಹೋಗುತ್ತಾವ ಒಂದ್ ಒಂದ ಬ್ಯಾರೆ ಇಂದ್ರಿಗಳ ಮಾಡಿಕ್ವಾರ ಗುರುತ.
ಏನಾಗ್ತದ?
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ.
ಹೌದೌದು.
ಇವು ಕಲ್ಪ ಅವಗುಣ ಕಳಿ ಒಂಬತ್ತ.
ಹಾ ಹಾ.
ಚೌಕಿಪಾರ ಕಾವಲದಾರ ಮಾಡ್ತಾರೋ ನಿನಗ ಝೇರ.
ಏನಾಗ್ತದ?
ಜುಲ್ಮಿದಿಂದ ಗಳಿಬ್ಯಾಡೋ ಸುಳ್ಳ ಹೊತ್ತ.
ಹೌದೌದು, ಕವಿಗಳ ಕೇಳತ್ತಾರ.
ಕವಿಗಳು ಕೇಳತ್ತೇರಿ. ನಮ್ಮ ಬಾಗಪ್ಪ ಜನ್ನಿನಿ ಒಂದು ಮಾತು ಹೇಳ್ಯಾರಿ.
ಏನಂತ ಹೇಳ್ತಾರ್ರಿ?
ಜೀವಾತ್ಮ ಅಂದ್ರ ಗಂಡ.
ಹಾ, ಗಂಡ ಅಂತ ಹೇಳತ್ತಾರು.
ಜೀವಾತ್ಮ ಅಂದ್ರ ಗಂಡ ಐತಿ ಅಂತ ಹೇಳಿರ್ತೀರಪ್ಪ ಅಂದ್ರ, ನನ್ನಲ್ಲಿರೋದು ಜೀವಾತ್ಮನೇ, ನಿನ್ನಲ್ಲಿರೋದು ಜೀವಾತ್ಮನೇ.
ಹಾ, ಏನಾಗ್ತದ? ಹಾ, ಜೀವಾತ್ಮನ.
ಮತ್ತ ಇವ್ ಎರಡೂ ಜೀವಾತ್ಮ ಗಂಡ ಆದ್ರ ಮುಂದೆ ಸಂಸಾರ ಆಗೋದು ಹೆಂಗ?
ಹಾ, ಬೇಕ್ರಲ್ಲ.
ನೀವ ಹೇಳಿರಿ, ನಿನ್ನಲ್ಲಿರೋದು ಜೀವಾತ್ಮನು ನಾನ, ನನ್ನಲ್ಲಿರೋ ಜೀವಾತ್ಮನು ನೀನ.
ಹಾ ಹಾ. ಹೌದೌದು.
ಮಾಸ್ತರ್ ಹೆಂಗೈತಿ ಗೊತ್ತೇನ್ರಿ?
ಹೆಂಗೈತ್ರಿ?
ಇದ ಜೀವಾತ್ಮರಿ ಇರ್ಲಿ, ಇಂದ ಸುಡುಗಾಡದೊಳಗ್ರಿ ಇರ್ಲಿ, ಇದು ಎಲ್ಲಿದ್ರು ಮತ್ತೆ ಬಂದ ನನ್ನ ಶರೀರ ಅಂಬು ಮನಿ ಒಳಗನ ಇರ್ಬೇಕು.
ಏನಾಗ್ತದ?
ಇದನ್ನ ಬಿಟ್ಟು ಕಡ್ಯಾಕಿರ್ಲಾಕ ಎಲ್ರಿ ನೆಗೈತೇನ?
ಏನಿಲ್ಲ.
ಶರೀರ ಅನ್ನುವಂಥ ಗುಡಿ ಇದ್ದಾಗನ ಒಳಗ ಜೀವಾತ್ಮ ಅನ್ನುವಂಥ ದೇವ್ರು ಬಂದ ಕುಂಡ್ರಬೇಕಾಗ್ಯದ.
ಹೌದೌದು.
ಮೈ ಮೊದಲ ಗುಡಿನ ಇರ್ಲಿಕ್ಕಂದ್ರ ಈ ಜೀವಾತ್ಮ ಅನ್ನುವಂಥ ದೇವ್ರ ಯಾವ ಮೂಲ್ಯಾಗ ಇಡ್ತಿದ್ರಪ್ಪ?
ಹಾ ಹಾ, ಬೇಕಲ್ಲ.
ಇವನ ಠಿಕಾಣರ ಎಲ್ಲಿ ಐತಿ ಒಂದ?
ಎಲ್ಲಿ ಐತೆ?
ಅದಕ್ಕ ಕೇಳಿ ನಾನು.
ಏನ್ ಕೇಳ್ಯಾರಿ?
ಈ ಶರೀರ ಒಳಗ ಬಂದ ನಿನ್ನ ಜೀವಾತ್ಮ ಕೂಡ್ಕೊಳಕಿತ್ತ ಮೊದಲ ಈ ಎಲ್ಲಿ ತಿರುಗುತ್ತಿದ್ದೆವ, ಏನು ಉಣ್ತಿದ್ದ, ಏನು ತಿತ್ತಿದ್ದ, ಏನು ಖಾನಾ ಪೀನಾ ಸೋನಾ ಎಲ್ಲಿ ತಿಂದ ಎಲ್ಲ ದಗದ.
ಹಾ ಹಾ. ಹಾ, ಬೇಕ್ರಲ್ಲ.
ಶರೀರ ಒಳಗ ಬಂದ ಕೂಡಿದ ಮೇಲತ್ತ, ಇದ್ರೊಳಗ ಬಂದ ಮೇಲತ್ತ ತಿಲ್ಲಕಾತ, ಉಣ್ಣಾಕಾತ, ಉಡ್ಲಾಕಾತ, ತೊಡ್ಲಾಕಾತ ಎಲ್ಲ ಆತು.
ಹಾ, ಎಲ್ಲ ಆತು.
ಇದ್ರ ಒಳಗ ಬಂದ ಕೂಡುಕಿತ್ತ ಮೊದಲ ಎಲ್ಲಿದ್ದೀನಿ?
ಹಾ ಹಾ, ಏನಾತ್ರಿ?
ಯಾವ ಗಿಡದಾಗ ಕೂತಿದ್ಯೋ, ಏನು ಗಿಡ ಗಂಟೆ ಕೂತಿದ್ಯೋ?
ಹಾ, ಎಲ್ಲಿ ಕೂತಿದ್ದಿ ಬೇಕಲ್ಲ.
ಬೇಕಲ್ಲ ನಿನ್ನ ಠಿಕಾಣ.
ಹಾ ಹಾ.
ಅದಕ್ಕೆ ಮಾಸ್ತರ್ ನೋಡುನು, ಅವರು ಶಾನ್ಯದಾರ ಏನೇನು ಹೇಳ್ತಾರ, ಅವರಿಂದ ಏನೇನು ಆಗೈತಿ.
ಏನಾತ್ರಿ? ಹಾ, ಬೇಕಲ್ಲ.
ಹ್ಞೂ, ಮತ್ತು ನೀನು ಹೇಳ್ಯಾರಿ, ಯಾರೋ ಒಂದು ಕೈಯಾಗ ಅಣ್ಣಿನ ಎಲ್ಲಿ ಹಾಲು ಮತ್ತು ಸುದ್ದಿ ತಂದಿರಿ ಅವರು.
ಹಾ ಹಾ.
ಕೈ ಒಳಗ ಒಂದು ಜರ ಅನ್ನ ಇಟ್ಕೊಂಡ್ರತ್ರಿ, ಹಿಂಗೆ ಮುಟ್ಟಿಗೆ ಮುಚ್ಚಿರತ್ರಿ.
ಹಾ, ಹೇಳತ್ತಾರ್ರಿ.
ಮುಟ್ಟಿಗೆ ಮುಚ್ಚಿ ಹಿಂಗೆ ಮುಟ್ಟಿಗೆ ತೆಗಿಗೂಡದ ಏಳು ಮಂದಿ ಹೆಣ್ಮಕ್ಳು ಹುಟ್ಟಿದ್ರತ್ರಿ ಅಕ್ಕ ಅಂಗೈಯಾಗ.
ಹಂಗಯ್ಯಾಗ ಹೇಳತ್ತಾರು.
ಬಾಗಪ್ಪಜ್ಜ ಬಾಗಪ್ಪಜ್ಜ ಮಳಗಿಳ ಹಿಡಿದ್ರ ಹಿಡಿದ ಹಿಡಿಲಾತೈತೆ ನಿನಗೆ.
ಹಾ, ಯಾಕ?
ಯಾಕ?
ಹಾ ಹಾ.
ಇವತ್ತ ಹೆಣ್ಣು ಕಮ್ಮಿ ಮಾಡಿ ಗಂಡ ಬೆಳೆಸಲಕ್ಕ ಬಂದಿರಿ.
ಹಾ, ಬಂದಾರ್ರಿ.
ಮುಟ್ಟಿಗೆ ಮುಚ್ಚಿ ಮುಟ್ಟಿಗೆ ತೆರಿಗೂಡದನ ಹೆಣ್ಣು ಹುಟ್ಟುತ್ತಾವಂದ್ರ ಅದು ಹೆಣ್ಣು ಹೆಚ್ಚಿಂದೈತಿ, ಗಂಡು ಹೆಚ್ಚಿಂದಲ್ಲ.
ಹೌದೌದ್ರಿ.
ಮಾದ ಮುಟ್ಟಿಗೆ ಗಂಡು ಮಕ್ಳು ಹುಟ್ಟಬೇಕಾಗಿತ್ತು ಏಳು ಮಂದಿ.
ಹಾ, ಹುಟ್ಟಬೇಕಲ್ಲ.
ಮ ಹೆಂಗಸ್ರ ಯಾಕೆ ಹುಟ್ಟುತ್ತಾರ?
ಹಾ ಹಾ.
ಅವ್ರಿಗೆ ಚಟ ಐತ್ರಿ ಮದ್ರೆ ಅವ್ರಿಗೆ.
ಇವ್ರು ಬರೀ ಹೆಂಗಸರನ್ನ ತಯಾರು ಮಾಡೋದ.
ಹೆಂಗಸರನ್ನ ಹುಟ್ಟಿಸೋದು, ಹೆಂಗಸರನ್ನ ತಯಾರು ಮಾಡೋದು, ಗಂಡಸರನ್ನ ತಯಾರು ಮಾಡೋರಲ್ರಿ ಇವರು.
ಹಾ ಹಾ.
ಯಾಕ?
ಮಾಡ್ಬೇಕಲ್ಲ ತಯಾರ.
ಮೈನ ಬೀರದೇವ್ರ ದೊಡ್ಡವ, ಬೀರದೇವ್ರ ದೊಡ್ಡವ.
ಹಾ, ಏನಂತಾರು?
ಬೀರದೇವ್ರ ಹೆಂಗ ದೊಡ್ಡವ ಆಗ್ತಾನೋ ಯಪ್ಪ? ಬೀರದೇವ್ರ ನನ್ನ ಮುಂದಿನ ಕೂಸದ ನೀವ.
ಹೆಂಗ?
ನೀ ಬೀರದೇವ್ರ ಇದ್ದಿ, ದೊಡ್ಡವ ಇದ್ದಲ್ಲ, ಒಂದು ಕಂಟ್ಯಾಗ ಬಿದ್ದಳತಿದ್ದ ನಿನ್ನ ಬೀರದೇವ್ರ.
ಹಾ ಹಾ. ಏನಾತ ಅವಾಗ?
ಯಾವ ಗಂಡ ದೇವರು ಹೋಗಿ ಅವನ ಜೋಪಾನ ಜತನ ಮಾಡ್ಲಿಲ್ಲ, ಓಡಿ ಹೋಗಿ ತಗೊಂಡ ಬಂದ.
ಹಾ, ಏನ್ ಮಾಡ್ತಾರಿ?
ಇದ ಮದರಿ ಬಾಗಪ್ಪ ಇವ್ರು ಅದಕ್ಕ ಹೇಳ್ತಾನ್ರಲ್ಲ, ಗಣಸರನ್ನ ಸಂರಕ್ಷಣೆ ಮಾಡೋರಲ್ರಿ ಇವ್ರು.
ಅಲ್ಲ ಅಲ್ಲ.
ಕಾಮಂದೊಂದು ಸೀರೆ ನೋಡ್ರಿ ಅಂದ್ರೆ ಇದ್ರ ಹಿಂಬಲ ಬೆನ್ನತ್ತವ್ರದಾರ.
ಹಾ ಹಾ.
ಇದು ಮಾಯಾದ ಜಾಲದ ರೀ, ನಮ್ಮದ ನಿಮ್ಮದ ತಪ್ಪಲ್ಲ ಅದು.
ಇದು ಮಾಯ ಯಾರಿಗ್ ಬೆನ್ನ ಬಿಟ್ಟಿಲ್ಲ.
ಹತ್ತತೆಯಲ್ಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ ಹಾ.
ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅಂತೇಳಿ ತಪ್ಪ ಮಾಡ್ತಿದ್ದ ವಿಶ್ವಾಮಿತ್ರ.
ಅವಾಗಾದ್ರೂ ಮಾಯ ಬಿಟ್ಟಿಲ್ಲ.
ಬರೇ ಮೇನಕೆ ಕಾಲಾಗಿಂದ ಒಂದು ಗೆಜ್ಜಿನಾದ ಗಾಲ್ಲ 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 ಅನ್ನುವಂಥ ಗೆಜ್ಜಿನಾದ ಬಿತ್ತು ನೋಡ್ರಿ ನಮ್ಮ ಬಾ ಮದರಿ ಬಾಗಪ್ಪ ಅಜ್ಜನ ಕಿವ್ಯಾಗ.
ಏನಾತು? ಏನ್ ಮಾಡ್ತಾ ನೀವ?
ಉಟ್ಕೊಂಡಂತ ಕೈಪು ಒಂದ ಪೆಟ್ಟಿಗೆ ತಟ್ಟಂದದ್ರಿ ಅಜ್ಜ ನಿಮ್ಮದಲ್ರಿ, ನಿಮ್ಮ ಮುತ್ಯ ಅಂದ್ರಿ.
ಹಾ, ನಿಮ್ಮ ಮುತ್ಯಾಂದ.
ನೀವು ಬಿಡ್ರಿ ಈ ಕಡೆ ಕಲಿಯುಗದಂದವ್ರು.
ಹಾ ಹಾ.
ಅಂಥವ್ರಂತ ಅಂಥವ್ರು ಮಾಯದೊಳಗೆ ಬಿದ್ದು ವಾದ್ಯಾಡ್ಯಾರ.
ಹಾ, ವಾದ್ಯಾಡ್ಯಾರು.
ಕಡ್ಯಾಕಾಗೋದು ಯಾರಿಗೇನು ಹೇಗಿಲ್ಲ.
ಏನಿಲ್ಲ.
ಅದಕ್ಕೆ ಮಾಸ್ತರ್ ಶಾನ್ಯ ಭಾಳದಾರಿ.
ಶಾನೆ ಅದಾರು.
ಹಂಗ ನಿನ್ನ ಬೀರದೇವರ ಕಂಟಿ ಒಳಗ ಬಿದ್ದು ಅಳತಿದ್ದ.
ಹಾ ಹಾ. ಏನಾತ ಅವಾಗ?
ನನ್ನ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹಾ, ಏನಾತ್ರಿ?
ಕುರಿ ಕಾಯ್ಲಕ್ಕ ಹೋದಾಗ ಬೀರದೇವರ ಅಳು ಶಬ್ದ ಬಂದ ಅವನ ಕಿವಿಗೆ ಬಿತ್ತು.
ಹಾ, ಅವಾಗ ಏನಾತ್ರಿ?
ಹೋಗಿ ನೋಡ್ತಾರೆ, ಯಾವ ಕಂಟಿ ಒಳಗ ಯಾವ ಮಗ ಅದ ಏನೋ, ಯಾರ ಮಗ ಐತೇನೋ, ದುಃಖದಿಂದ ಇಷ್ಟೊಂದು ಹಸದ ನೆಳ್ಳಾಕತೈತಿ ಅಳ್ಳಾಕತೈತಿ, ಇದನ್ನ ಬಿಡಬಾರ್ದ ಕಂಟಿ ಒಳಗ ಹೇಳಿ ಯಾವ ಮಾಯವ ಹೋಗಿ ನೋಡ್ತಾಳ ಅಕ್ಕವ ಮಾಯವ ಹೋಗಿ ನೋಡ್ರು, ಬರೇ ಆ ಕೂಸು ಅಳುವಂತ ಶಬ್ದ ಕೇಳಿ ಮಾಯವನ ಎದಿಗೆ ಹಾಲು ಬಿದ್ದು.
ಹಾ ಹಾ. ಏನ್ ಮಾಡ್ತಾರಿ? ಹಾ ಹಾ. ಹೌದೌದು.
ಮಾದೇವ ಯಾವ ನನ್ನ ಮಾಯವ ಬೀರದೇವರಿಗೆ ತನ್ನ ಎದೆ ಹಾಲ ಕುಡಿಸಿ ಅದೇನತ್ತಾರಲ್ಲ ತತ್ಯಾಗಿನ ಬತ್ತಿ ಓದಕಿಸಿಂದ ಜೋಪಾನ ಜತನ ಮಾಡ್ಬೇಕಾದ್ರ ಗಂಡ ದೇವ್ರ ಕೈಯಾಗ ಜೋಪಾನ ಆಗಿಲ್ಲ ನಿನ್ನ ಬೀರದೇವ್ರ.
ಏನ್ ಮಾಡ್ತಾರ? ಹಾ ಹಾ. ಹೌದ್ ಹೌದ.
ನಿನ್ನ ಬೀರದೇವರ ಜೋಪಾನ ಆದದ್ದು ನನ್ನ ಮಾಯವನ ಕೈ ಒಳಗ ಹೆಣ್ಣು ಮಗಳ ಕೈಯಾಗ ಆಗ್ಯಾನವ.
ಹೌದ್ ಹೌದ್ರಿ.
ಹೆಣ್ಣು ಮಗಳ ಕೈ ಎದೆ ಹಾಲ ಕುಡ್ದ ಅಕಿದಿಂದ ಜೋಪಾನ ಜತನ ಆಗಿ ತಮ್ಮನ ಮುಂದೆ ಮೆಟ್ಟಿಗೆ ಹಚ್ಚಿ ಬಿಡ್ಬೇಕಂತೇಳಿ ಸ್ವತಃ ಎದೆ ಹಾಲ ಕುಡ್ದಿದ್ದ ಕರೆ ತಮ್ಮನ ಜಾಗ ಕೊಟ್ಟ ಅವನ ಮೆಟ್ಟಿಗೆ ಹಚ್ಚಿ ಬಿಟ್ಟಕ್ಕೆ ನನ್ನ ಮಾಯವ.
ಏನಾತು? ಏನಾತ್ರಿ? ಹೌದೌದು.
ಮ ಎಲ್ಲಿ ಹೋಗಿದ್ರಿ ನಿಮ್ಮ ಗಂಡ ದೇವ್ರ?
ಬೇಕಲ್ಲ ಇವ್ರ ಗಂಡ ದೇವ್ರೆಲ್ಲ ಎಲ್ಲಿ ಹೋಗಿದ್ದು?
ಹಿಂಗೆ ಕೂತಿದ್ರು ತೆಳಗ ಚೆಂಡ ಹಾಕಿ ಚೆಂಡ ಹಾಕಿ.
ಹಾ ಹಾ.
ಎಲ್ಲಿದ್ರಿ ಗಂಡ ದೇವ್ರ?
ಬೇಕಲ್ಲ.
ಹೋಗಬೇಕಲ್ಲ, ನಾ ಮಾಡೀನಿ ನನ್ನ ಎದೆ ಹಾಲು ಕುಡಿಸಿ ಜೋಪಾನ ಜತನ ಮಾಡ್ತಾನೋ ಬೀರದೇವ್ರ ನಿನಗೆ ಅಳಬೇಡ ಅಂತೇಳಿ ಗಂಡ ದೇವ್ರ ಸಾಕ್ಷಾತ್ತಾಗಿ ನಿಂದಿರ್ಬೇಕಾಗಿತ್ತಲ್ಲ.
ಹಾ ಹಾ. ಹಾ, ನಿಂದ್ರ ಬೇಕಲ್ಲ.
ಕಿಂತದ ಕೇಳಿರಿ ಬಾಗಪ್ಪ ಅಂದ.
ಹಾ ಹಾ.
ಆ ಹಿಂಗ ಬಾರಿಸ ಲೌಡಿ ಅಲ್ಲ ನೀನು ನೀನು ಲೌಡಿ ಬಿೌಡಿ ಅಂದಂದ್ರ ಬಾಗಪ್ಪಜ್ಜ ದಗದ ಬ್ಯಾರೆ ಆಗ್ತದ ನಿಂದ ಹೇಳ್ತನ ಹೇಳಿ ಕೇಳಿ.
ಹಾ ಹಾ.
ಏನೋ ನಿನ್ನೆ ರಾತ್ರಿ ನಮ್ಮಲ್ಲಿ ನಂದಿ ಕೋಲಕ್ಕೆ ಹೂ ಏರ್ಸು ದಗದಿತ್ತ ನನ್ಲೆ ಸುಮ್ಮ ಗಪ್ಪ ಬಂದೀವು ಬಂದೀವು ಡಪ್ಪ ಹಂಗ ಬಾರ್ಸ್.
ಹೌದೌದ್ರಿ.
ಈ ಲೌಡಿ ಅನ್ನೋ ಶಬ್ದ ಎಲ್ಲರಿಗೆ ಮಾತಾಡ, ನನಗೆ ಮಾತಾಡಬೇಡ. ಮೊದಲ ನೋಡು, ನಾ ಮಾತಾಡ್ಸ್ಕೊಳಕ್ಕೆಲ್ಲ.
ಅಲ್ಲ ಅಲ್ಲ.
ಅಸಲಿನ ನಿಮಗೆ ಅಂಥವ್ ನೀ ಯಾಕೆ ಅಂಥವ್ ಅಂದಿಲ್ಲ, ಕಾರ್ಗಂದಿಲ್ಲ, ನಿನಗೆ ಬೆಳಗಂದಿಲ್ಲ.
ಏನು ಬಂದಿಲ್ಲ.
ವಾದ ಪ್ರಕಾರ ವಾದ ಮಾಡ್ಲತ್ತೀನಿ.
ಹಾ ಹಾ
ನಾವು ಮೊದಲ ನನ್ನ ಬಾಯಿ ಈ ಕಡಿ ಬಾಯಿ ಅಲ್ಲ,
ನೀ ಗಂಡ ಆಗಿ ಗಂಡ ಆಗೇ ಉಳಿ.
ಗಂಡ ಗಂಡಾಗೆ ಉಳಿ, ಬ್ಯಾರೆ ಆಗ್ಲಕ್ ಹೋಗಬೇಡ.
ಹಾ, ಮತ್ ಬ್ಯಾರೆ ಆಗ್ಬೇಡ. ಹಾ ಹಾ
ಹ್ಞೂ ಲೌಡಿ ನೀ ನಾ ಅದನ್ನ ನೀ ಇದನ್ನ ನೀ ಅಂದಿ ಹಿಂದಾಗಡೆ ಕೂಡಿದ ದೈವೆಲ್ಲ ಬ್ಯಾಡವ, ಹಿರಿಯ ಮನುಷ್ಯ ಅದನ್ನು ಮಾತಾಡಬೇಡ ಅಂದ್ರೆ ಕೇಳು ಮಗಳಲ್ಲ ನೋಡು.
ಹಾ ಹಾ ಅಲ್ಲ ಅಲ್ಲ. ಹಾ ಹಾ
ಚಂದಂಗೆ ಎದಿರಿ ಕಡ್ಲಿ ಪಾಲಿ ಸಣ್ಣಾಗಿರ್ತಾಗ ಅಷ್ಟೊಂದು ಹುಳಿ ಇರಂಗಿಲ್ಲ.
ಹಾ ಇರಂಗಿಲ್ಲ.
ಚಂದಾಗಿ ಹೆಂಗ ಹುಳಿ ಇಲ್ಲದ ಅದಿರ್ಲಿ ಹಂಗ ಹುಳಿ ಇಲ್ಲದ ಹೋಗ್ರಿ ಇಂದ ಇಂದ ಹೊತ್ತು ಮುಣಗುತಕ ಮಸಬಿನಾಳ ವಿದ್ಯಾನ ಕೈಯಾಗ ಸಿಕ್ಕ ಹುಳಿಯಾಗಿ ಹೋಗುದಾಗದ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ ಹಾ ಹೌದೌದು.
ಎಷ್ಟು ಗಾಯ ಆಗ್ಯದಲ್ಲ ಅಷ್ಟ ಮಲಾಮ್ ಹಚ್ಚದ ಕಲಿ.
ಅಷ್ಟ ಮಲಮ್ ಹಚ್ಚು.
ಈ ಲೌಡಿ ಎಣ್ಣಿ ಹಿಂಗ ಆದ್ರ ಬೋಸಡಿ ಇವೆಲ್ಲ ಮಾತು ಬಿಟ್ಟು ಬಿಡ್ರಿ, ಚಂದ ಬರೋ ಮಾತಲ್ಲ, ನಿಮಗ ಒಪ್ಪು ಮಾತುನು ಅವ ಅಲ್ಲ.
ಅಲ್ಲ ಅಲ್ಲ. ಹಾ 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 ಹಾ
ಯಾಕಂದ್ರ ಸಾಗರದಷ್ಟು ವಿದ್ಯೆ ನಿಮ್ಮ ತ್ಯಾಕದ ತೇಳ್ಕಿಸಿಂದ ನನ್ನಂತದೊಂದು ಸಣ್ಣ ಗೊಂಬೆ ತಂದು ನಿಮ್ಮ ಮೇಲೆ ವಾದ ಹಾಕಿ ಮಾಡ್ಲಕ್ ಹಾಕ್ಯಾರ.
ಏನ್ ಮಾಡ್ಬೇಕಾಗ್ಯದ? ಹೌದೌದ್ರಿ.
ಇಷ್ಟು ಸಣ್ಣದೈತಿ ಅಂದ್ರೆ ವಿಚಾರ ಮಾಡ್ರಿ, ಎಪ್ಪತ್ತು ವರ್ಷ ಮುತ್ಯನ ತಡಿ ಹಿಡ್ಲೈತಿ ಅಂದ್ರೆ ಈ ಹೆಣ್ಣಿನ ತೆಕ್ಕೆಟ್ಟು ತಾಕತ್ತಿರ್ಬೇಕು.
ಹೌದೌದು.
ಹಸರಂತ ಇದ್ರಾಗ ಬಿದ್ದು ಒದ್ದಾಡ್ಯಾರ ಇವರು.
ಹಾ ಇವ್ರ
ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಟಕ್ಕರ್ ಕೊಡ್ಲತ್ತೀನಿ, ನಾ ಹತ್ತು ವರ್ಷ ಆತ ಕಲ್ತಾನಿ, ನೀವು ಏನ್ರಿ ಒಂದು ನಲ್ವತ್ತು ವರ್ಷ ಆತ ಕಲ್ತಾರಿ ಹಾಡಿಕೆ.
ನಲ್ವತ್ತೈವತ್ತು ವರ್ಷ ಮ್ಯಾಲ ಆತ.
ನಲ್ವತ್ತೈವತ್ತು ವರ್ಷ ಮ್ಯಾಲ ಆತ.
ಮ್ಯಾಲ ಆತ್ರಿ.
ಈ ಊರಿಗೆ ಬರ್ಲಾತ್ತೆ ಮೂವತ್ತು ವರ್ಷ ಆತ್ರವ.
ಹಾ ಹಾ
ಮ ಕಲಿತು ಒಂದು ನಲ್ವತ್ತೈವತ್ತರ ಆಗಿರ್ಬೇಕ್ರಲ್ಲೇ, ನನಕಿ ಹೆಚ್ಚಿಗೆ ಆಗಿರ್ಬೇಕು ದಗದ.
ಏ ಆಗೈತ್ರಲ್ಲ. ಹೌದ್ ಹೌದು.
ನಿರಾಕಾರದಾಗ ಇದ ಕಲರ್ದೊಳಗಿದ್ದ ನನ್ನ ಪರಮಾತ್ಮ ಅಂತ ಸಿದ್ಧಾಂತ ಮಾಡಿ ಕೊಡ್ರಿ.
ಹಾ ಹಾ
ನಿರಾಕಾರಕ್ಕಾದ್ರೂ ಬಂದ ಅಲ್ಲಿ ಮುರಿದು ಮಾತಾಡ್ಲಿಕ್ಕಂದ್ರ ನನಗೆ ಹೆಸರು ಬದಲ.
ಏ ಇವ್ರು ನಿರಾಕಾರಕ್ಕೆ ಹೋಗವಾರ ಅಲ್ಲಿ.
ಇಲ್ಲೇ ನಿರಾಕಾರಕ್ಕೆ ಬಡ್ದಾಡುದು.
ಇಲ್ಲೇ ಬಂದಾರ ಬರು ನೋಡ್ಲಕ್ಕ.
ಹ್ಞೂ ಇಲ್ಲಿ ಬಳ್ಳ ನೋಡ್ನಿ, ಈಕಿ ಕಿಸಗಾಲಿದ್ದು, ಈಕಿ ಅಂತ ವಾಂಕಿದ್ದು, ಈಕಿ ಬಳ್ಳ ಮುಟ್ರಿದ್ದು.
ಇದನ್ನೆಲ್ಲ ಯಾರು ನೋಡ್ತ ಹೇಳ್ಯಾರ ನಿನಗ?
ಏ ಇದನ್ನೆಲ್ಲ ತೊಗಲ ಚೀಲ ಮಾಂಸ ಚರ್ಮ ಇದೆಲ್ಲ ಹೆಣ್ಣಿಂದ ಐತಿ, ಇದನ್ನೇ ನೋಡ್ತೀನಿ ನೀನು, ಇದನ್ನ ನೋಡ್ಲಕ್ ಹೋಗಬೇಡ.
ಇದನ್ನ ಯಾಕೆ ನೋಡ್ತಿ? ಹಾ ಹಾ
ಹ್ಞೂ ಯಾಕಂದ್ರ ಅವ್ನ್ ಯಾರು ಟಪಾಲ್ ಹಾಕಿಲ್ಲ ನಾ ಅಂದಾಗ ನನ್ನ ಮನೆಗೆ ಹೆಣ್ಣು ನೋಡ್ಲಕ್ ಬಂದಿದತ್ರಿ ಯಾನಂತ ಹೇಳಿ ನಾನು ನಡೆದಾಡಿಸಿ ನೋಡ್ತಾರತ್ರಿ.
ಹಾ ಹೇಳ್ತಾನು. ಹಾ ಹಾ
ಕೈ ಕಾಲ ಬಳ್ಳ ಚಲೋ ಅದಾವೋ ಇಲ್ಲೋ, ಇದು ಚಂದಂಗಿ ನಮ್ಮ ಮನ್ಯಾಗ ವಾಗಸ್ತೈತೋ ಇಲ್ಲೋ, ಇದನ್ನೆಲ್ಲ ನೋಡ್ಲಕ್ ಬಂದಿದ್ರತ್ರಿ ನನ್ನ ಮನೆಗೆ.
ಹಾನು ಹೌದೌದ. ಹಾ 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 ಹೇಳತ್ತಾರು.
ಅಲ್ರಿ ಇರ್ರಿ, ಹೆಣ್ಮಕ್ಳು ನೋಡ್ತಾರು ಒಪ್ಕೋಣು, ಗಂಡರೆ ತೊಳೆದ ಮುತ್ತಾಗಿರ್ಬೇಕಿಲ್ಲ.
ಹಾ ಹಾ ಏ ಇರ್ಬೇಕಲ್ಲ ಇವರೇ.
ಹೆಣ್ಮಕ್ಳಿಗೆ ಒಂದು ನಿಂದ ಆಡ್ತಿ ಕುಂದ ಹಸ್ತಿ ಹಚ್ಚು, ಮತ್ತ ಗಣಮಗರಿ ಇವಂದು ದಗದ್ ಬ್ಯಾರೆ ಅದರಿ ಮಾಸ್ತರ್.
ಹಾ ಹಾ ಇವೇನ್ ಮಾಡ್ತಾನ? ಹೆಂಗ?
ಅಲ್ರಿ ಬರೇ ಒಂದು ಚಲೋ ಅಂತ ಹೋರಿ ಖರೀದಿ ಮಾಡ್ಲಕ್ ಹೋಗ್ತಾರ ಲಾಖ ಗಂಟ್ಲೆ ರೊಕ್ಕ ತಗೊಂಡ.
ಹಾ ಹಾ ಹೌದೌದ್ರಿ.
ಬಾಳ ಬಾಜಾರ್ದಾಗ ಹೋರಿ ಬಾಳ ನೇಟೈತಿ ಮದರಿದ ಅಂತೇಳಿ ಹುಡುಕ್ಯಾಡಿ ತಗೊಂಡ್ ಬರ್ಲಕ್ ಹೋಗ್ತಾರ.
ಹಾ ಏನಾಗ್ತದ?
ಆದ್ರ ಅಲ್ಲಿ ಹೋದ ಮೇಲತ್ತು ಇದನ್ನ ಹಂಗ ಖರೀದಿ ಮಾಡಂಗಿಲ್ರಿ.
ಹಾ ಹಾ ಏನ್ ಮಾಡ್ತಾರ ಈ ಹೋರಿನ?
ಇದಕ್ಕೂ ಅಗದಿ ಕುತ್ತಿಗ್ಯಾಗ ನೋಡ್ತಾರ, ಮೈ ಮ್ಯಾಲ ನೋಡ್ತಾರ, ಹೊಟ್ಟಿ ಬಡ್ಡ್ಯಾಗ ನೋಡ್ತಾರ.
ಮುಕಳಿ ಮ್ಯಾಲ ಬತ್ತಂದ್ರ ಕಸಬರಿಗೆ ಸುಳಿನ.
ಮ ಹೋರಿರೆ ತೊಳೆದ ಮುತ್ತಿದ್ದಂಗೆ ಇರ್ಬೇಕಲ್ರಿ, ಮತ್ತೆ ಇದಕ್ಕೆ ಕಸಬರಿಗೆ ಸುಳಿ ಐತಿ ಅಂತ ಹೇಳ್ತಾರು.
ಹಾ ಹಾ.
ನಿನಗಾದ್ರೂ ಬಿಟ್ಟಿಲ್ಲ, ನಿನ್ನರಿ ಏನ್ ಚೆಕ್ ಮಾಡಂಗಿಲ್ಲತಿ.
ಹೌದೌದು.
ಕಸಬರಿಗೆ ಸುಳಿದು ಹೋರಿತ್ತಂದ್ರ ಪಕ್ಕ ಅದನ್ನ ಆಕಳ ಮ್ಯಾಲ ಸಹಿತ ಬಿಡಂಗಿಲ್ಲ.
ಏನಿಲ್ಲ.
ಯಾಕೆ ಬಿಡಂಗಿಲ್ಲ ಅಂದ್ರ ಅಂತದ ಹೊಲಸು ಹುಟ್ಟಿತ್ತು ಮನ್ಯಾಗ ಅಂತ ಹೇಳಿ.
ಹೌದೌದು.
ಅದಕ್ಕ ನಾನ ಶ್ರೇಷ್ಠತೆ ಮೇರ್ಲ್ಯಾಕ ಹೋಗಬೇಡ ಬಾಗಪ್ಪಜ್ಜ.
ಹಾ ಹಾ.
ನಿನ್ನ ಉದ್ಧಾರ ಮಾಡಿದಕಿನ ನಿನ್ನ ಹಡ್ದದು ಒಂದು ತಾಯಿನ, ನಿನಗ ಮೆಟ್ಟಿಗೆ ಹಚ್ಚದು ಒಂದು ತಾಯಿನ, ನಿನ್ನ ಸಂಸಾರದೊಳಗ ಸಂಸಾರ ಬಂಡಿ ಜಕ್ಕೊಂಡು ಹೋಗುದು ಒಂದು ಹೆಣ್ಣ.
ಒಂದು ತಾಯಿನ, ಹೌದೌದು. ಒಂದು ಹೆಣ್ಣ.
ದೊಡ್ಡವ್ರಿದ್ರ ಗಂಡಿಗೆ ಗಂಡ ಕೂಡಿಕೆಸಿಂದ ಎಲ್ಲರ ಸಂಸಾರ ಮಾಡಿದ ಲೇಖಿ ಇತ್ತಂದ್ರ ಕೂಡು.
ಹಾ, ನೀ ಶೃಂಗಾರ ಆಗಿ ಬರ್ಬೇಕಾದ್ರೂ ಒಂದು ಹೆಣ್ಣ.
ನಾನ ಬೇಕ ಸತಿಯಿಂದ ಸದ್ಗತಿ.
ಹಾ ಹಾ. ಹೌದೌದು.
ನನ್ನ ಕಟ್ಕೊಂಡ್ರನ ಸತ್ತ ಮೇಲತ್ತ ಗ್ವಾಡಿ ಕುಣ್ಲಕಲಾವದ ನಿನಗ.
ಹಾ, ಇಲ್ಲಾಂದ್ರ
ಎತ್ರ ಈ ಮಗನ ಅಡ್ಡಾಡ
ಹ್ಮ್ ಎದ್ರಾಗ ಸೋತಾಗಿಲ್ಲ ಇವ.
ಮತ್ತ ಹೋಗ್ಬೇಕ್ರಿ ಹಂಗ.
ಹಾ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹೇಂಬಾಲ. ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಸಂಸಾರ ಸುಖ ನಿನಗೆಲ್ಲ ಘೋರ.
ಹೋತ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋ ಸಂಸಾರ ಸುಖ ನಿನಗೆಲ್ಲ ಘೋರ.
ಹೋತ.
ಹ್ಞೂ, ಮತ್ತೇನ್ ಹೇಳತ್ತೇರ್ರಿ?
ಹಾ, ಏನ್ ಹೇಳತ್ತಾರು?
ಯಾವ ಗಣಪತಿ ಬದ್ದಲ್ ಒಂದೆರಡ ಮಾತು ಹೇಳ್ಯಾರಂದ್ರ ಗಣಪತಿ ಬದ್ದಲ್ ವಿಷಯ ಹಾದ್ ಹೋಗ್ಯದ.
ಹಾ, ಹೆಂಗ್ರಿ?
ಮೂಷಕ ವಾಹನ ಇತ್ತು ನೋಡು, ಗಣಪತಿರೇ ನೋಡ್ತೀಯ ಅಲ್ಲಿ ಇಲ್ಲಿಗೆ ಡೊಳ್ಳಡಿಗೆ ಹೊಟ್ಯದ.
ಹೌದೌದ್ರಿ.
ಮತ್ತ ಅಂತ ಗಣಪತಿ ಪರಮಾತ್ಮಗ ನಂದಿ ವಾಹನದ, ವಿಷ್ಣುಗ ಗರುಡ ವಾಹನದ.
ಏನಾತು? ಹಾ ಹಾ. ಹೌದೌದ್ರಿ.
ಹಿಂಗ ಎಲ್ಲರಿಗೆ ಒಂದೊಂದು ವಾಹನ ಐತಿ.
ಏನಾಗ್ಯದ? ಐತ್ ಐತ್ರಿಲೇ.
ಮ ಶನಿದೇವ್ಗ ಯಾಕ ಕಾಗಿ ವಾಹನ ಐತಿ?
ಹಾ, ಬೇಕಲ್ಲ.
ಶನಿದೇವ್ಗ ಕಾಗಿ ವಾಹನದ, ಅವಂಗ ಯಾಕ ಕಾಗಿ ವಾಹನ ಐತಿ? ಎದರ ಸಂಬಂಧ?
ಹಾ ಹಾ.
ಎಲ್ಲಾರು ದೇವ್ರ ಚಲೋ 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 ದೇವ್ರುಗಳ್ನ ಆಯ್ಕೆ ಮಾಡ್ಕೊಂಡಾರ.
ಹೌದೌದ್ರಿ.
ಇವ್ಯಾಕ ಕಾಗಿ ಆಯ್ಕೆ ಮಾಡ್ಕೊಂಡಾನ?
ಹಾ ಹಾ.
ಮಾ ಮೇಲಾಗಿ ಮಾಸ್ತರ, ಈ ಗಣಪತಿದ ಇಷ್ಟೆಲ್ಲ ಹೇಳ್ತಿ ಅಂದ್ರ ನನಗೊಂದ್ ಜರ ಸಂಶಯ ಕಾಡ್ಲಕತ್ತದ.
ಏನಾತು? ಹಾ ಹಾ. ಇವನು ವಾಹನ ಏನೈತಿ ಗಣಪತಿದ?
ಇವನು ಗಣಪತಿದು ಇಲಿ ಅದ ರೀ.
ಹಾ, ನಮ್ಮ ದುರ್ಗವನು ಮರಗವನು ಹೆಂಗದಾವ?
ಹೇ ದುರ್ಗೋನು ಮರಗೋನು ಅದ್ರ ಆಕೆ ಅವತಾರ ಬ್ಯಾರೆ ಇರ್ಲೆ.
ಹೆಂಗ್ರಿ?
ಇವ್ ನೇಟ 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 ಗಂಡು ಹುಲಿಗಳು ಆಕಿ ಬಡ್ಯಾಗ ಡೊಗುತ್ತಾವ್ರಿ, ಅನ್ಕತಕ ಆಕಿ ಮ್ಯಾಗ ಕುಂಡ್ರಂಗಿಲ್ಲ.
ಹಾ, ನಮ್ಮ ದುರ್ಗಗಳೆಲ್ಲ ಹುಲಿ ಮ್ಯಾಗ, ಇವ್ರಪ್ಪ
ಇವ್ರಪ್ಪ ಇಲಿ ಮ್ಯಾಗ.
ನಾ ಹುಲಿ ಮ್ಯಾಗ, ಇವ್ರಪ್ಪ ಇಲಿ ಮ್ಯಾಗ.
ಹೌದೌದು.
ನನಗ ನಿನಗ ಕಿಲ್ಲೆ ಪರಕ್ ಐತಿ ನೋಡ.
ಆಯ್ತಾಯ್ತ್ರಲ್ಲ.
ಮತ್ತ ಮೇಲಾಗಿ ಇಷ್ಟು ದೊಡ್ಡ ಮನುಷ್ಯ ಇಟ್ಟು ಇಲಿ ಮ್ಯಾಗ ಕುಂಡಿರ್ತಾನಂದ್ರ ಇಲಿ ಹಂತಕ್ಕೆ ಏನು ತಾಕತ್ತದ ಅಂತದ್ ಇಲಿ ಆದವ್ರು ಯಾರ?
ಏನಾತು? ಹಾ, ಇಲ್ಲಿ ಅದಾವ್ರಿ ಯಾರ?
ಆ ಇಲಿಯಾಗಿ ಹೊತ್ಕೋಬೇಕಾದ್ರ ದೊಡ್ಡ ಲಟಕವನಿ ಮನುಷ್ಯನ.
ಹಾ ಹಾ
ಆ ಇಲಿಯಾನ ಮನುಷ್ಯನ ಇದ್ದು ಪ್ರಥಮದೊಳಗೆ ಇಲಿ ಆದವ್ರು ಯಾರ ನೋಡು ಹೇಳ್ತಾರಿ ಶಾನ್ಯದಾರಿ.
ಹಾ ಹಾ ಬೇಕ್ರಲೇ. ಶಾನೆ ಅದಾರು.
ಈಗ ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ಲಗಮವಾಗ್ಲಿ, ಲಕ್ಕವಾಗ್ಲಿ, ಈ ಹೆಣ್ಣ ದೇವರ ಪಾಲಿಕೆಗಳು ಇದರ ಬದರ ಭೇಟಿ ಆಗ್ಬೇಕಾದ್ರ ಕುಣ್ಕೋತ ನಕ್ಕೋತ ಕೆಲಕೋತ ಅಗದಿ ಭಾಳ ಚಂದ ಇದರ ಬದರ ಭೇಟಿ ಆಗ್ತಾವ.
ಏನ್ ಮಾಡ್ಯಾರು? ಹಾ, ಭೇಟಿ ಆಗ್ತಾವ್ರಲೇ.
ಇವು ಹೆಣ್ಣು ದೇವ್ರ.
ಹೆಣ್ಣು ದೇವ್ರ.
ಇನ್ನು ಇವ್ರೊಳಗೆ ಎರಡು ಗಂಡ ದೇವ್ರದವ್ರ ಇದರ ಬದರ ಮಾರಿ ಆಗಂಗಿಲ್ರಿ ಇದ ಕಲಿಯುಗದೊಳಗ.
ಯಾ ಯಾವ್ರಿ?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಗಂಡ ದೇವ್ರ, ಗಂಡ ದೇವ್ರ.
ಗಣಪತಿನ ಕುಣಿಸಿದ ಬಳಕ ಐದನೇ ದಿವ್ಸಿಗೆ ನೀರ್ನ್ಯಾಗ ಹೋಗಿಲಕ್ ಒಯ್ತಾರ.
ಹಾ, ಒಯ್ತಾರ್ಲೆ.
ಇವನು ನೀರ್ನ್ಯಾಗ ಹೋಗಿಲಕ್ ಒಯ್ಲಕತ್ರಂದ್ರ ಆ ಕಡ್ದ ಅಗಸ್ಯಂದ ಜೋಕುಮಾರ ಬರ್ತಾನ.
ಜೋಕ್ಮಾರ್ ಬರ್ತಾನ.
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಹೇಳ್ತಾರ,
ಏನಂತ ಹೇಳ್ತಾರ ಹಿರಿಯರ?
ಏ ಅಗಸ್ಯಾಗ ಜೋಕುಮಾರ ಬರ್ಲಾಕತ್ತೇನ್ರಿ, ಗಣಪತಿ ಮೋತಿ ಮುಚ್ಚ್ರಿ.
ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರು.
ಯಾಕ ಅವನ ಸೀಮೆ ಇವ್ ಕಸ್ಕೊಂಡಾನೋ, ಏನ್ ಇವನ ಸೀಮೆ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಹೊಲದ ಸಂಬಂಧದ ಬಡ್ದ್ಯಾಡ್ಯಾರೋ?
ಹಾ ಹಾ ಹಾ
ಅವನ ಮಾರಿ ಇವಂಗ ಯಾಕಾಗಂಗಿಲ್ಲ, ಇವನು ಮಾರಿ ಅವಂಗ ಯಾಕಾಗಂಗಿಲ್ಲ.
ಹಾ ಹಾ ಯಾಕ?
ಹೆಂತಿಂತ ಜೈರ ದೇವರ ಜೈರ ಬಸ್ತಿ ಒಳಗ ಜೋಕುಮಾರ ಬರ್ಲಾತೇನಂದ್ರ ಜೈರ್ ಜೈರ ದೇವ್ರ ಸಹಿತ ಡಬ್ಬು ಕೆಡುತ್ತಾರ ಅವ್ ಬರು ಮುಕ್ಕಟ್ಟದಾಗ.
ಏನಾಗ್ತದ? ಹೌದೌದ್ರಿ.
ಏನ ಕಾರಣಕ್ಕ ನಾನು ನೋಡು ಭಾಳ ಕೇಳೇನಿ ಯಾರಿಗಿವಿ ಮತ್ತು ನಮ್ಮ ಬಾಗಪ್ಪಜ್ಜ ಏನೇನು ಹೇಳ್ತಾರೋ.
ಹಾ ಏ ಹೇಳ್ತಾರ ಶಾನ್ಯಾರ್ದಾರ.
ಗಂಡ ದೇವ್ರ ನಿಮ್ಮ ಗಣಪತಿನೂ ದೊಡ್ಡವ, ಜೋಕುಮಾರನು ದೊಡ್ಡವ, ಆದ್ರ ಗಂಡ ದೇವ್ರಿಗೆ ಮಾರಿ ಯಾಕೆ ಆಗಂಗಿಲ್ಲ?
ಹಾ, ಇವ್ರಿಬ್ರು ಗಂಡ ದೇವ್ರ
ಆಗಬೇಕಾಗಿತ್ತಲ್ಲ ಮಾರಿ, ಆಗ್ಲಾಕ ಬರಂಗಿಲ್ರಿ.
ಆಗ್ಬೇಕಲ್ಲ ಮಾರಿ. ಹಾ ಹಾ
ಒಳಗೊಂದ್ ಜರಾನ ಸುಳಿ ಸುಮಾರಿದ್ದು ಅಂದ್ರೆ ಮಾರಿ ಆಗಂಗಿಲ್ರಿ.
ಹಂಗ್ಯಾಂಗ ಆಗ್ತದ?
ಬರೇ ಕಲಿಯುಗದೊಳಗ ಯಾವ್ರೇ ಮಗ ಯಾಕ್ರೆ ಅಂದ್ ಯಾನ್ರೆ ಒಂದು ಕಚ್ಚರ್ಕ ದಗದ ಮಾಡಿದ ತಿಳ್ಕೊನಿ, ಮಗ ಸುಮಾರ್ದಾನ್ರಿ ಕಚ್ಚರ್ ಕಂಪನಿ ಅದ್ರ ಮಾರಿ ನೋಡ್ಬೇಡ್ರಿ ಹೊತ್ತು ಹೊಂಟ್ರ ತಿಳ್ತಾರ.
ಏನಾಗ್ತದ? ಹಾ ಹಾ
ಮತ್ತು ಇವ್ರು ಜೋಕುಮಾರ್ನ ಮಾರಿ ಇವ್ರೆಲ್ಲ ಮತ್ತು ಜೋಕುಮಾರ್ನ ಹೆಸರು ಯಾರಿಗೂ ಇಡಂಗಿಲ್ರಿ.
ಹಾ ಹಾ ಯಾಕ?
ಶಾನೆ ಅದಾರ ಹೇಳ್ತಾರಲ್ಲ.
ಹಾ.